ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ 16. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಕುರಿತು ನೀಡಿರುವ ಹೇಳಿಕೆ ಖಂಡಿಸಿ ಪ್ರತಿಭಟನೆ ನಡೆಸಿದ ಅಂಬೇಡ್ಕರ್ ಅನುಯಾಯಿಗಳು ಹಾಗೂ ರಾಜ್ಯ ದ್ರಾವಿಡ ಮಹಾಸಭಾ. ಈ ಸಂದರ್ಭದಲ್ಲಿ ರಾಜ್ಯ ದ್ರಾವಿಡ ಮಹಾಸಭಾ ರಾಜ್ಯಾಧ್ಯಕ್ಷ ಅಶೋಕಪುರಂ ಶ್ರೀನಿವಾಸ್, ಗಾಂಧಿನಗರ ಶಾಂತಮ್ಮ ಮತ್ತಿತರರು ಉಪಸ್ಥಿತರಿದ್ದರು.
ಬಡವರ ಕಣ್ಣು, ಶೋಷಿತರ ಕಣ್ಣು, ಜೈ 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 ವಿಶ್ವ ಮಾನವ, ವಿಶ್ವ ಮಾನವ, ಜೈ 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 ಜೈ. ಬುದ್ಧನಿಗೆ, ಬುದ್ಧನಿಗೆ, ಬಸವಣ್ಣವ್ರಿಗೆ, ಕನಕದಾಸರಿಗೆ, mysuru ಟಿಪ್ಪು ಸುಲ್ತಾನ್ ಅವ್ರಿಗೆ, ಯೇಸುಗೆ, ರಾಷ್ಟ್ರಕವಿ ಕುವೆಂಪು ಅವ್ರಿಗೆ, ಬೇರೆ ರಾಮಸ್ವಾಮಿ ನಾಯಕ್ ಅವ್ರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ಮೈಸೂರಿನ ಕಿರೀಟ, ಮೈಸೂರಿನ ಬೆಳಕು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ಮೈಸೂರಿನ ಅನ್ನದಾತ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ಮೈಸೂರಿನ ಅನ್ನದಾತ ಮೈಸೂರಿನ ಟಿಪ್ಪು ಸುಲ್ತಾನ್ ಅವ್ರಿಗೆ, ಮೈಸೂರಿನ ಹೆಸರು ತಂದುಕೊಟ್ಟಂತ ಮೈಸೂರಿನ ಟಿಪ್ಪು ಸುಲ್ತಾನ್ ಅವ್ರಿಗೆ, ಕೆಂಪೇಗೌಡರ ನಾಯಕರಿಗೆ, ಕೆಂಪೇಗೌಡರಿಗೆ ಅಲ್ಲ ಹಿಂಗನ್ಬೇಡ ಬೆಲ್ಲ ಜೈವೇ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಈ ರಾಷ್ಟ್ರದ ಗೃಹ ಮಂತ್ರಿ ಯಾರಿದ್ದಾರೆ, ಗೌರವಿತ ಗೃಹ ಮಂತ್ರಿ ಯಾರಿದ್ದಾರೆ, ಅವರು ಈ ದೇಶದ ಸಂವಿಧಾನ ಬರೆದಂಥ ಒಬ್ಬ ಮಹಾಚೇತನ. ಆ ಮಹಾಪುರುಷರಿಗೆ ಅವರ ವಿಷಯವಾಗಿ ಅಧಿವೇಶನದಲ್ಲಿ ಬಹಳ ಹಗುರವಾಗಿ ಮಾತಾಡಿದ್ದಾರೆ. ಅದು ಬಹಳ ಖಂಡನೀಯ. ಎಲ್ಲ ಅನೇಕ ದೇಶಭಕ್ತರು, ರಾಷ್ಟ್ರವಾದಿಗಳು, ಇಡೀ ಮಾನವ ಕುಲ ಗೌರವಿಸುವಂಥ ಎಲ್ಲ ನಾಯಕರು ಕೂಡ ಆ ಏನು ಕಳೆದ ತಿಂಗಳಿಂದ ಕೂಡ ನಿರಂತರ ಅಂತಂತ ಹೋರಾಟ ಮಾಡ್ಕೊಂಡು ಬರ್ತಿದ್ದಾರೆ. ನಮ್ಮ ಹೆಸರು ಅಶೋಕ್ಪುರಂ ಶ್ರೀನಿವಾಸ್ ಅಂತ, ರಾಜ್ಯ ದ್ರಾವಿಡ ಮಹಾಸಭಾದ ಈ ಸಮಸ್ಯೆ ರಾಜ್ಯಾಧ್ಯಕ್ಷ ನಾನು. ಈ ದಿನ ಏನು ಅಮಿತ್ ಶಾ ಇವತ್ತು ಗೃಹ ಮಂತ್ರಿ ಏನಿದ್ದಾರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಯಾರು ಹಗುರವಾಗಿ ಮಾತಾಡಿದ್ದಾರೆ, ಅದು ಖಂಡನೆ ವ್ಯಕ್ತಪಡಿಸೋದ್ರ ಮೂಲಕ ನಾವು ಇಲ್ಲಿ ಬಂದಿರತಕ್ಕಂಥವ್ರು ಬರೀ ದಲಿತರೇ ಅಲ್ಲ, ಎಲ್ಲ ಸಮಾಜದವರು ಕೂಡ ನಾವು ಇವತ್ತು ಸೇರಿ ಇವತ್ತು ನಮ್ಮ ಕೂಲಿ ನಾಲಿ ಎಲ್ಲ ಬಿಟ್ಟು ಇವತ್ತು ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾಧಿಕಾರಿ ಮುಖೇನ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ನಾವು ಘೋಷಣೆ ಮಾಡ್ತಿದ್ದೀವಿ. ಈಗ ಏನು ಬರ್ತಕ್ಕಂಥ ಈ ಡಿಸೆಂಬರ್ 26ಕ್ಕೆ ನೀವು ಅಷ್ಟೊಳಗಡೆ ಅಮಿತ್ ಶಾ ನೀವು ರಾಜೀನಾಮೆ ಪಡೆದೇ ಹೋದ್ರೆ, ಜನವರಿ 26ಕ್ಕೆ ನೀವೇನಾದ್ರು ಅಲ್ಲೊಳಗೆ ನೀವು ಅವರಿಂದ ರಾಜೀನಾಮೆ ಪಡೆದೇ ಹೋದ್ರೆ, ನೀವು ಈ ರಾಷ್ಟ್ರದ ಗೃಹ ಮಂತ್ರಿ, ಈ ರಾಷ್ಟ್ರದ ರಾಜ್ಯಪಾಲರು ಯಾರಿದ್ದಾರೆ, ನೀವು ಕೂಡ ಅಲ್ಲಿ ಕೂತ್ಕೊಳ್ಳೋಕೆ ಅನ್ಲಾಯಕು. ಈ ದೇಶದ ಪ್ರಧಾನಮಂತ್ರಿ ನೀವು ಕೂಡ ಅನ್ಫಿಟ್. ಮತ್ತೆ ಸ್ಪೀಕರ್ ಇದಾರಲ್ಲ, ಅವರಂತೂ ಹೆವಿ ಅನ್ಫಿಟ್ ಅವರು. ಯಾಕೆ ಅವ್ರ ಎದುರಿಗೆ ಮಾತಾಡ್ತಿದ್ದಾರೆ, ಅವ್ರು ಸ್ಪೀಕರ್ ಆಗಿ ಅದನ್ನ ಖಂಡನೆ ಮಾಡಕ್ ಬರಲ್ಲ, ಅದನ್ನ ವಿರೋಧ ಮಾಡಕ್ ಬರಲ್ಲ. ಇವತ್ತು ದೇಶದಲ್ಲಿ 150 ಕೋಟಿ ಜನ ವಾಸ ಮಾಡೋಂಥ ಒಂದು ಈ ರಾಷ್ಟ್ರದಲ್ಲಿ ಜನ ಎಲ್ಲ ದಂಗೆದ್ರೆ ಯಾರು ರಕ್ಷಣೆ ಮಾಡೋದು? ಯಾರು? ಮಾನ ಪ್ರಾಣಗಳು, ಆಸ್ತಿಗಳು ಏನಾರ ಕಿಡಿ ಇದನ್ನೇ ದುರ್ಬಳಕೆ ಪಡಿಸ್ಕೊಂಡು ಕಿಡಿಗೇಡಿಗಳು ಆಸ್ತಿ ನಾಶ ಮಾಡೋದು, ಯಾವುದೋ ಒಂದು ಪ್ರಾಣಿಗಳಿಗೆ ಹಾನಿ ಮಾಡಿದ್ರೆ ಯಾರು ಆಗ್ತಾರೆ? ದಯವಿಟ್ಟು ಈ ತಕ್ಷಣ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಅಮಿತ್ ಶಾನ ಕರೆದಿ ತಿಳಿ ಹೇಳಿ ಆತನ ವಿರುದ್ಧ ಅವನ ಶಾಸಕ, ಅವನ MP ಸ್ಥಾನಕ್ಕೆ ರಾಜೀನಾಮೆ ಪಡೆದು ಅವನ ಮಂತ್ರಿಗಿರಿ ಕಿತ್ಕೊಂಡು ಮತ್ತೊಬ್ಬರು ಕೊಡ್ಬೇಕಂತ ಈ ಸಂದರ್ಭ ಕೋರ್ತೀವಿ. ಏನಾರು ಅಪ್ಪಿತಪ್ಪಿ ಇದನ್ನ ಹೋರಾಟವನ್ನ ಇವ್ರು ಇಷ್ಟು ಮಾಡಿದ್ ಇವ್ರು ಏನ್ ಮಾಡಬಲ್ಲರು ಅಂತ ತಿಳ್ಕೊಂಡ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬ ದಲಿತ ಆಸ್ತಿ ಅಲ್ಲ. ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ. ದೇಶ ಆಳ ಅಂತಾರೆ, ರಾಜ್ಯ ಆಳ ಅಂತಾರೆ. ನೀವು ಕಾಂಗ್ರೆಸ್ ಅವರಾಗಿರ್ಬೋದು, ಬಿಜೆಪಿ ಇರ್ಬೋದು, JDS ಅವರಾಗಿರ್ಬೋದು, ಜನ ನಿಮಗೆ ಅಟ್ಟಾಡ್ಸ್ಕೊಂಡು ದಿನ ಆ ಹೊಡೆ ಹೊಡಿತಾರೆ. ಯಾಕಂದ್ರೆ ನಿಮ್ಗೆ ಯಾವ ಭದ್ರತೆನೂ ಕೂಡ ಇಲ್ಲ. ಏನ್ ಮಾಡ್ತಿದ್ರಿ ನೀವೆಲ್ಲ? ನಿಮ್ಗೆ ಪಾರ್ಟಿಗಳು ಚೀಟ್ ಕೊಡದೆ ಹೋದಾಗ ನಿಮ್ಗೆ ನೀವು ಲಾರಿ ಜನ ಕರ್ಕೊಂಡು ಶೋ ಮಾಡ್ತೀರಿ, ನೀವು ಜಾತಿ ಜನ ನಿಮ್ ಜಾತಿ ಕರ್ಕೊಂಡು ಶೋ ಮಾಡ್ತೀರಿ. ಆದ್ರೆ ಒಬ್ಬ ಸಂವಿಧಾನ ಬರೆದಂತ ಒಬ್ಬ ದೇಶ ಪ್ರೇಮಿಗೆ ಅಪಮಾನ ಮಾಡಿದ್ದಾನೆ. ಅವರು ಕೂಡ ಈ ರಾಷ್ಟ್ರದ ಪೊಲೀಸ್ ಇಲಾಖೆಯಲ್ಲಿ ಉನ್ನತ ಸ್ಥಾನ ನಿಂತ್ಕೊಂಡು ಗೃಹ ಮಂತ್ರಿ ಅಷ್ಟು ಆ ಥರ ಅಗೌರವ ಮಾತಾಡಿದ್ರು ಕೂಡ ಅವ್ರ ವಿರುದ್ಧ ಒಬ್ಬ MLA ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿಲ್ಲ, ಒಬ್ಬ MP ಶಾಸಕ ಸ್ಥಾನಕ್ಕೆ ಕೊಟ್ಟಿಲ್ಲ, ಅವ್ರ ಮನೆ ನುಗ್ಗಿ ಒಂದು ಹೋರಾಟ ಮಾಡಿಲ್ಲ. ಆದ್ರೆ ನಿಮ್ಮ ಪಾರ್ಟಿಗಳು ನಿಮ್ಮ ಕುಟುಂಬದಲ್ಲಿ ಏನಾರ ಒಂದು ಸ್ಥಾನಮಾನ ಸಿಗ್ತೋಗೋರು ಏನ್ ಬಟ್ಟೆ ಇಟ್ಕೊಳ್ಳೋದೇನು, ಇಸ ಕುಡಿಯೋದೇನೋ, ರಾಡಿಗಳು ನಿಮ್ಮ ಹಿಂಬಾಲಕರೆಲ್ಲ ಬಸ್ ಸುಟ್ಟಾಕೋದೇನು, ಕಾನೂನು ಕೈ ತಗೊಳ್ಳೋದೇನು. ಇವತ್ತು ಯಾಕೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಯಾಕೆ ನಿಮಗೆ ಕೀಳರಿಮೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಈ ದೇಶ ಬಸವಣ್ಣವ್ರು ಕಟ್ಟಿದ್ದಾರೆ, ಈ ದೇಶವನ್ನ ಬುದ್ಧ ಕಟ್ಟಿದ್ದಾರೆ, ಕನಕದಾಸರು ಕಟ್ಟಿ ಎಲ್ಲ ನಾಯಕರು ಕೂಡ ಆಗಿದ್ದಾರೆ. ಇಂಥವ್ರು ಅಂತ ಹೇಳಕ್ಕಾಗಲ್ಲ. ಏನಾದ್ರು ರಾಷ್ಟ್ರಕ್ಕೂ ಕುವೆಂಪುರದ್ದು ಪಾಲಿದೆ, ಎಲ್ಲ ನಾಯಕರದ್ದು ಎಲ್ಲ ಜಾತಿ ಧರ್ಮರು ಕೂಡ ಪಾಲಿದೆ. ದಯವಿಟ್ಟು ಈ ಕೂಡಲೇ ನೀವೇನಾದ್ರು ಅಪ್ಪಿತಪ್ಪಿ ಬೇಕು ಕ್ರಮ ತಗೊಂಡು ಸಸ್ಪೆಂಡ್ ನಾವು ಮಾಡಿದ್ರೆ ನಾವೆಲ್ಲರೂ ಕೂಡ ಇನ್ನು ನಾವೆಲ್ಲೆಲ್ಲಿದ್ದೀವಿ, ಜಿಲ್ಲಾಧಿಕಾರಿ ಮುಂದೆ ನಾವು ಧರಣಿ ಸತ್ಯಾಗ್ರಹ ಅಮಾನತು ಉಪವಾಸ ಮಾಡ್ತೀವಿ. ಇಲ್ಲದವ್ರು ಅವ್ನು ರಾಜೀನಾಮೆ ತಗೊಳ್ಳಿದ್ರೆ ನಾನೇ ಅಶೋಕ್ಪುರಂ ಶ್ರೀನಿವಾಸ್ ಅಂತ ಈ ಸಮಸ್ಯೆ ಅಧ್ಯಾಯಕ್ಕೆ ನಾನು ಈ ರಾಜ್ಯದಿಂದ ಘೋಷಣೆ ಮಾಡ್ತಿದ್ದೀನಿ. ನಾನು ದಯಮಾನ ಕೋರಿ ನಾನು ಅವ್ನಿಗೆ ರಾಜೀನಾಮೆ ಪಡೆದ ನಾನು ಯಾವುದೇ ಅನ್ನಾಹಾರ ಬಿಟ್ಬಿಟ್ಟು ನಾನು ಅಲ್ಲೇ ಸುಷಮ್ ಸಹಾಯಕ ನಾನು ರಾಷ್ಟ್ರಪತಿಗಳಿಗೆ ನಾನು ಮನವಿ ಬರೀತೀನಿ. ನಾನು ದಯಮಾನ ನಮ್ಮ ಸಂಸ್ಥೆ ವತಿಯಿಂದ ನಾನೇ ಅನ್ನಾಹಾರ ನೀರಲ್ಲಿ ಬಿಟ್ಟು ನಾನು ಈ ದೇಶದಲ್ಲಿ ನನಗೆ ಬೇಡ ಇಂಥ ಒಬ್ಬ ರಾಷ್ಟ್ರ ಪ್ರೇಮಿಗೆ ಒಬ್ಬ ಅಪಮಾನ ಮಾಡಿದ್ಮೇಲೆ ನಾನು ಉಳಿಯೋದು ಅನ್ಫಿಟ್. ನಾನು ಅವರಿಂದನೇ ನನ್ನ ತಂದೆ ತಾಯಿಗಿದ್ದು ಯಾರು ಹೆಚ್ಚು ಅಂದ್ರೆ ನಾನು ಅಂಬೇಡ್ಕರ್ ಅಂತ ಹೇಳ್ತೀವಿ, ಬುದ್ಧ ಅಂತ ಹೇಳ್ತೀವಿ, ಬಸವಣ್ಣ ಅಂತ ಹೇಳ್ತೀವಿ. ಅಂತ ಮಹಾ ತ್ಯಾಗರಿಗೆ ಅಂತ ಮಾತೃಗಳ ಅಪಮಾನ ಮಾಡಿದ್ರೆ ಅಮಿತ್ ಶಾ ಗೃಹ ಮಂತ್ರಿ ಆತನ ರಾಜೀನಾಮೆ ಕೊಡೋ ಗಂಟ ನಾವು ನೋಡ್ತೀವಿ. ಇಲ್ಲ ಅಂತಂದ್ರೆ ನಾನು ಅಮಾನ ಸತ್ಯಗಳ ಅಮಾನತ ಸತ್ಯಗಳ ಅಲ್ಕಂದಂತೆ ನಾನು ದಯಮಾನ ನೆಕ್ಸ್ಟ್ ಬೆಸ್ಟ್ ಹೋರಾಟಗಳಲ್ಲಿ ನಾನು ದಯಮಾನ ಕೊಡಿ, ನಾನು ದಯವಿಟ್ಟು ಇಂಥ ಕ್ರಮ ತಗೊಳ್ಳೋಕೆ ನಾನು ಸಹಾಯಕನ ರೆಡಿ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ನಾನು ಕೋರಕ್ಕೆ ಇಚ್ಛೆ ಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.
ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.